ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಭಾದ್ರಪದ ಶುಕ್ಲ ಚೌತಿಯಂದು ಶ್ರೀ ಗಣಪತಿಯ ಪೂಜೆಯನ್ನು ವಿಶೇಷವಾಗಿ ಎಲ್ಲ ಕಡೆಗೆ ಮಾಡಲಾಗುತ್ತದೆ. ಗಣಪತಿಯ ಪೂಜೆ ಎಂದರೆ ಗಣಪತಿಯ ಅಂತರ್ಗತನಾದ ವಿಶ್ವಂಭರ ನಾಮಕ ಪರಮಾತ್ಮನ ಪೂಜೆಯನ್ನು ಮಾಡಬೇಕು. ಗಣಪತಿಯು ಎಲ್ಲರ ಅಭೀಷ್ಟಗಳನ್ನು ಪೂರೈಸುತ್ತಾನೆ. ಗಣಪತಿಯು ಆಕಾಶ ತತ್ವಕ್ಕೆ ಅಭಿಮಾನಿಯಾಗಿದ್ದಾನೆ. ಅದಕ್ಕೆ ನಾವು ಯಾವುದೇ ಕಾರ್ಯಗಳನ್ನು ಅಥವಾ ಪೂಜೆಯನ್ನು ಮಾಡುವಾಗ ಮೊದಲು ಗಣಪತಿಯ ಪೂಜೆಯನ್ನೇ ಮಾಡುತ್ತೇವೆ. ಚತುರ್ಥಿ ತಿಥಿಯು ಅವನಿಗೆ ಪ್ರಿಯವಾದ ತಿಥಿಯಾಗಿದ್ದು, ಪ್ರತಿ ತಿಂಗಳು ಶುಕ್ಲ ಪಕ್ಷದಲ್ಲಿ ಬರುವ ಚತುರ್ಥಿಯಂದು ವಿನಾಯಕಿ ಚತುರ್ಥಿಯೆಂದು ಹಾಗೂ ಕೃಷ್ಣ ಪಕ್ಷದ ಚತುರ್ಥಿಯಂದು ಸಂಕಷ್ಟ ಚತುರ್ಥಿಯಂದು ಗಣೇಶನನ್ನು ಪೂಜಿಸಲಾಗುತ್ತದೆ. ಗಣೇಶನನ್ನು ಪೂಜಿಸುವುದರಿಂದ ಅವನು ನಮ್ಮ ಎಲ್ಲ ಸಂಕಷ್ಟಗಳನ್ನು ಪರಿಹರಿಸಿ ನಾವು ಮಾಡುವ ಸತ್ಕಾರ್ಯಗಳಲ್ಲಿ ಯಾವುದೇ ವಿಘ್ನ ಬರದಂತೆ ನಮ್ಮ ಎಲ್ಲ ಕಾರ್ಯಗಳನ್ನು ಸುಸೂತ್ರವಾಗಿ ನೆರವೇರಿಸುತ್ತಾನೆ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಮನೆಯಲ್ಲಿ ಮಣ್ಣಿನ ಗಣಪನ ಮೂರ್ತಿಯನ್ನು ಅಥವಾ ಬೆಳ್ಳಿಯ ಗಣಪನ ಮೂರ್ತಿಯನ್ನು ತಂದು ಗಣಪತಿ ಅಂತರ್ಗತನಾದ ಶ್ರೀ ವಿಶ್ವಂಭರನನ್ನು ಆವಾಹನೆ ಮಾಡಿ ಷೋಡಶೋಪಚಾರಗಳಿಂದ ಪೂಜಿಸಿ ವಿಶೇಷವಾಗಿ ಮೋದಕ ನೈವೇದ್ಯವನ್ನು ಮಾಡಬೇಕು. ಇದರಿಂದ ಗಣಪತಿಯು ಪ್ರೀತನಾಗಿ ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ಶ್ರೀ ಗಣಪತಿಯ ವ್ರತವನ್ನು ಮೊದಲು ಮಾಡಿದ್ದು ಶ್ರೀಕೃಷ್ಣನೇ. ಅವನು ಗಣೇಶನ ವ್ರತವನ್ನು ಆಚರಿಸಿ ತನ್ನ ಮೇಲೆ ಬಂದ ಸುಳ್ಳು ಅಪವಾದವನ್ನು ಪರಿಹರಿಸಿಕೊಳ್ಳುತ್ತಾನೆ. ಭಾದ್ರಪದ ಶುಕ್ಲ ಚೌತಿಯಂದು ಶ್ರೀಕೃಷ್ಣನು ಚಂದ್ರದರ್ಶನ ಮಾಡಿದ್ದರಿಂದ ಅವನಿಗೆ ಶಮಂತಕಮಣಿ ಕದ್ದನೆಂದು ಅಪವಾದ ಬಂದಿತು. ಗಣೇಶ ಚೌತಿಯ ದಿನ ಯಾರು ಚಂದ್ರನನ್ನು ನೋಡುತ್ತಾರೋ ಅವರಿಗೆ ಮಿಥ್ಯಾಪವಾದ ಬರಲಿ ಎಂದು ಗಣಪತಿಯು ಶಾಪ ಕೊಡುತ್ತಾನೆ. ಏಕೆಂದರೆ ಒಮ್ಮೆ ಗಣಪತಿಯು ಎಡವಿ ಬಿದ್ದಾಗ ಚಂದ್ರನು ಗಣಪತಿಯನ್ನು ನೋಡಿ ನಕ್ಕು ಅಪಹಾಸ್ಯ ಮಾಡುತ್ತಾನೆ. ಅದಕ್ಕೆ ಚಂದ್ರನಿಗೆ ಗಣಪತಿಯು ಶಾಪವನ್ನು ಕೊಡುತ್ತಾನೆ. ಪರಿಹಾರವಾಗಿ ಶಮಂತಕೋಪಾಖ್ಯಾನ ಎಂಬ ಕಥೆಯನ್ನು ಕೇಳಬೇಕು. ಅಂದರೆ ಅವರಿಗೆ ಯಾವ ಅಪವಾದ ಬರುವುದಿಲ್ಲ. ಭಾದ್ರಪದ ಶುಕ್ಲ ಬಿದಿಗೆ ದಿನ ಯಾರು ಚಂದ್ರನ ದರ್ಶನವನ್ನು ಮಾಡುತ್ತಾರೋ ಅವರಿಗೆ ಚತುರ್ಥಿ ದಿನ ಚಂದ್ರನನ್ನು ನೋಡಿದ ದೋಷ ಬರುವುದಿಲ್ಲ. ಭಾದ್ರಪದ ಶುಕ್ಲ ಚತುರ್ಥಿಯನ್ನು ಯಾರು ಶಮಂತಕೋಪಾಖ್ಯಾನ ಕಥೆಯನ್ನು ಕೇಳುತ್ತಾರೋ ಅವರಿಗೆ ಸುಳ್ಳು ಅಪವಾದ ಬರುವುದಿಲ್ಲ. ಈಗ ಶಮಂತಕೋಪಾಖ್ಯಾನ ಕಥೆಯನ್ನು ಕೇಳೋಣ. ಸತ್ರಾಜಿತ ರಾಜನು ಸೂರ್ಯನಾರಾಯಣನ ತಪಸ್ಸನ್ನು ಮಾಡಿ ಸೂರ್ಯನಿಂದ ಪ್ರತಿದಿನ ಎಂಟು ಮಣ ಬಂಗಾರವನ್ನು ಕೊಡುವಂಥ ಒಂದು ಉತ್ಕೃಷ್ಟವಾದ ಶಮಂತಕಮಣಿಯನ್ನು ಪಡೆದಿದ್ದನು.
ಆ ಮಣಿಯನ್ನು ಪ್ರತಿದಿನವೂ ಸತ್ರಾಜಿತನು ಪೂಜಿಸುತ್ತಿದ್ದನು. ಈ ವಿಷಯ ತಿಳಿದ ಶ್ರೀಕೃಷ್ಣನು ಸತ್ರಾಜಿತನಿಗೆ ಆ ಮಣಿಯನ್ನು ಕೊಡಲು ಕೇಳಿದಾಗ ಸತ್ರಾಜಿತ ರಾಜನು ಒಪ್ಪುವುದಿಲ್ಲ. ಒಮ್ಮೆ ಸತ್ರಾಜಿತನ ತಮ್ಮನಾದ ಪ್ರಸೇನನು ಆ ಮಣಿಯನ್ನು ತನ್ನ ಕೊರಳಲ್ಲಿ ಧರಿಸಿ ಬೇಟೆಗಾಗಿ ಕಾಡಿಗೆ ಹೋದನು. ಅಲ್ಲಿ ಕ್ರೂರ ಸಿಂಹನಿಂದ ಹತನಾದನು. ನಂತರ ಅದೇ ಸಮಯಕ್ಕೆ ಒಂದು ಕರಡಿಯು ಬಂದು ಸಿಂಹನನ್ನು ಕೊಂದು ಆ ಮಣಿಯನ್ನು ತೆಗೆದುಕೊಂಡು ತನ್ನ ಗುಹೆಗೆ ಹೋಗಿ ತನ್ನ ಮಗುವಿನ ತೊಟ್ಟಿಲಿಗೆ ಕಟ್ಟಿದನು. ಸತ್ರಾಜಿತನಿಗೆ ತನ್ನ ತಮ್ಮ ಪ್ರಸೇನನು ಹತನಾದ ವಿಷಯ ತಿಳಿದು ಕಾಡಿಗೆ ಬಂದು ನೋಡಿದಾಗ ಪ್ರಸೇನನು ಸತ್ತು ಬಿದ್ದಿದ್ದನು ಹಾಗೂ ಅವನ ಕೊರಳಲ್ಲಿ ಶಮಂತಕ ಮಣಿಯು ಇರಲಿಲ್ಲ. ಅದನ್ನು ನೋಡಿ ಸತ್ರಾಜಿತನು ಶ್ರೀಕೃಷ್ಣನೇ ಶಮಂತಕ ಮಣಿಗೋಸ್ಕರ ತನ್ನ ತಮ್ಮ ಪ್ರಸೇನನನ್ನು ಕೊಂದು ಆ ಮಣಿಯನ್ನು ಕದ್ದಿರುವನೆಂದು ಎಲ್ಲ ಕಡೆಗೆ ಪ್ರಚಾರ ಮಾಡಿದನು. ಈ ವಿಷಯ ತಿಳಿದ ಶ್ರೀಕೃಷ್ಣನು ತನ್ನ ಅಪನಿಂದೆಯನ್ನು ಪರಿಹರಿಸಲು ಶ್ರೀಕೃಷ್ಣನು ಕಾಡಿಗೆ ಬಂದನು. ಅಲ್ಲಿ ಪ್ರಸೇನನು ಹತನಾಗಿದ್ದ ಹಾಗೂ ಸ್ವಲ್ಪ ದೂರದಲ್ಲಿ ಸಿಂಹವು ಸತ್ತು ಬಿದ್ದಿತ್ತು. ಅಲ್ಲಿ ಸ್ವಲ್ಪ ದೂರದಲ್ಲಿಯೇ ಕರಡಿಯ ಹೆಜ್ಜೆ ಗುರುತು ನೋಡಿ ಅದನ್ನು ಅನುಸರಿಸಿ ಹೋದಾಗ ಒಂದು ಗುಹೆ ಕಾಣಿಸಿತು. ಅಲ್ಲಿ ಶ್ರೀಕೃಷ್ಣನು ಒಳಗೆ ಹೋಗಿ ನೋಡಿದಾಗ ಕರಡಿಯ ಮಗಳು, ಅಂದರೆ ಜಾಂಬುವಂತನ ಮಗಳು ಜಾಂಬುವತಿಯು ತೊಟ್ಟಿಲನ್ನು ತೂಗುತ್ತಾ ಮಗುವಿಗೆ, ನಿಮ್ಮ ತಂದೆ ಸಿಂಹವನ್ನು ಕೊಂದು ಇಂಥ ಸುಂದರವಾದ ಮಣಿಯನ್ನು ತಂದಿದ್ದಾನೆ ನೋಡು ಎಂದು ಹೇಳುತ್ತಿದ್ದಳು. ಆಕೆಯ ಮಾತನ್ನು ಕೇಳಿದ ಕೃಷ್ಣನು, ಸತ್ರಾಜಿತನು ಸುಮ್ಮನೆ ನನ್ನ ಮೇಲೆ ಸುಳ್ಳು ಅಪವಾದ ಹಾಕಿದನಲ್ಲ ಎಂದು ಯೋಚಿಸುತ್ತಾ ಒಳಗೆ ಹೋಗಿ ಶ್ರೀಕೃಷ್ಣನು ಮಣಿಯನ್ನು ಪಡೆಯಲು ಜಾಂಬುವಂತನೊಂದಿಗೆ ಯುದ್ಧ ಮಾಡಿದನು. ಜಾಂಬುವಂತನು ರಾಮಾವತಾರದಲ್ಲಿ ರಾಮನೊಂದಿಗೆ ಯುದ್ಧ ಮಾಡಬೇಕೆಂದು ವರವನ್ನು ಬೇಡಿದ್ದನು. ಅದಕ್ಕೆ ರಾಮನು ರಾಮಾವತಾರದಲ್ಲಿ ಬೇಡ, ಕೃಷ್ಣಾವತಾರದಲ್ಲಿ ನಿನ್ನೊಂದಿಗೆ ಯುದ್ಧ ಮಾಡುತ್ತೇನೆ ಎಂದು ವರವನ್ನು ಕೊಟ್ಟಿದ್ದನು. ಅದರಂತೆ ಈಗ ಕಾಲ ಕೂಡಿ ಬಂದು ಶ್ರೀಕೃಷ್ಣನು ಮಣಿಗೋಸ್ಕರ ಜಾಂಬುವಂತನ ಗುಹೆಗೆ ಹೋದಾಗ ಜಾಂಬುವಂತನು ಇವನು ಶ್ರೀರಾಮನೆಂದು ತಿಳಿಯದೆ ಶ್ರೀಕೃಷ್ಣನೊಂದಿಗೆ ಇಪ್ಪತ್ತೆಂಟು ದಿನ ಯುದ್ಧ ಮಾಡಿ ಸೋತನು. ನಂತರ ಶ್ರೀಕೃಷ್ಣನು ತನ್ನ ರಾಮಾವತಾರವನ್ನು ಅವನಿಗೆ ತೋರಿಸಿದ ನಂತರ ಶ್ರೀರಾಮನ ಭಕ್ತನಾದ ಜಾಂಬುವಂತನು ಸಂತೋಷಪಟ್ಟು ತನ್ನ ಮಗಳು ಜಾಂಬುವತಿಯನ್ನು ಶ್ರೀಕೃಷ್ಣನಿಗೆ ಕೊಟ್ಟು ಶಮಂತಕ ಮಣಿಯನ್ನೂ ಸಹ ಕೊಟ್ಟು ಮದುವೆ ಮಾಡಿದನು.
ನಂತರ ಎಲ್ಲರೂ ಸತ್ರಾಜಿತನ ಸಭೆಗೆ ಬಂದು ಶಮಂತಕಮಣಿಯ ಎಲ್ಲ ವಿಷಯವನ್ನು ವಿವರವಾಗಿ ಸಭೆಯಲ್ಲಿದ್ದ ಎಲ್ಲ ಜನರ ಮುಂದೆ ಹೇಳಿದಾಗ ಸತ್ರಾಜಿತನು ಪಶ್ಚಾತ್ತಾಪಪಟ್ಟು ತನ್ನ ತಪ್ಪಿನ ಅರಿವಾಗಿ ಶ್ರೀಕೃಷ್ಣನಲ್ಲಿ ಕ್ಷಮೆ ಕೇಳಿ ತನ್ನ ಮಗಳಾದ ಸತ್ಯಭಾಮೆಯನ್ನು ಶ್ರೀಕೃಷ್ಣನಿಗೆ ಮದುವೆ ಮಾಡಿಕೊಟ್ಟು ಆ ಶಮಂತಕ ಮಣಿಯನ್ನು ಸಹ ಶ್ರೀಕೃಷ್ಣನಿಗೆ ಒಪ್ಪಿಸಿದನು. ಹೀಗೆ ಈ ಶಮಂತಕೋಪಾಖ್ಯಾನದ ಕಥೆಯನ್ನು ಹೇಳಿದವರಿಗೆ ಕೇಳಿದವರಿಗೆ ಭಾದ್ರಪದ ಶುಕ್ಲ ಚತುರ್ಥಿ ದಿನ ಚಂದ್ರನ ದರ್ಶನವನ್ನು ಬಂದ ಸುಳ್ಳು ಅಪವಾದದಿಂದ ಮುಕ್ತರಾಗುತ್ತಾರೆ ಎಂದು ಶ್ರೀಕೃಷ್ಣನು ಹೇಳಿದನು. ಪೂರ್ತಿ ಕಥೆಯನ್ನು ಕೇಳಲು ಸಾಧ್ಯವಾಗದಿದ್ದಲ್ಲಿ ಒಂದು ಚಿಕ್ಕ ಶ್ಲೋಕವನ್ನಾದರೂ ಹೇಳಬೇಕು, ಇಲ್ಲವಾದರೆ ಕೇಳಬೇಕು. ಶ್ಲೋಕ: ಸಿಂಹ ಪ್ರಸೇನಂ ವದೀತ್ ಸಿಂಹೋ ಜಾಂಬವತಾ ಹತಃ ಸುಕುಮಾರಕ ಮಾರೋದಿ ತವ ಹೇಷ್ಯ ಶಮಂತಕಃ. ಈ ಶ್ಲೋಕವನ್ನು ಹೇಳಿದರೂ ಅಥವಾ ಕೇಳಿದರೂ ಸಹ ನಾವು ಮಿಥ್ಯಾಪವಾದವನ್ನು ಪರಿಹಾರ ಮಾಡಿಕೊಳ್ಳಬಹುದು. ಆದ್ದರಿಂದ ಗಣೇಶ ಚತುರ್ಥಿ ದಿನದಂದು ಎಲ್ಲರೂ ತಪ್ಪದೇ ಈ ಶಮಂತಕೋಪಾಖ್ಯಾನ ಕಥೆಯನ್ನು ಕೇಳಬೇಕು.